ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
Hi friends, very good morning. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿದ್ದ ಒಂದು ಡ್ಯೂಟಿ ಬಿದ್ದೈತೆ. Pickup location Soladevanahalli. Pickup location drop ಬಂದ್ಬಿಟ್ಟು ಸದಾಶಿವನಗರ ಬಿದ್ದೈತೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಕ್ಯಾಂಟ್ರಿಂಗ್ ಐಟಮ್ ಅಂತ, ಸ್ವಲ್ಪ ಬೇಗ ಬನ್ನಿ ಅಂತ ಹೇಳಿದ್ರೆ ಹೋಗ್ತಾ ಇದ್ದೀನಿ. ಇನ್ನು ರೋಡ್ ಇನ್ನು ಯಾವಾಗ ರೆಡಿ ಮಾಡ್ತಾರೋ, ಡೈಲಿ ಬೆಳಗ್ಗೆ ಸಾಯಂಕಾಲ ನೀರು ಹಾಕ್ತಾ ಇರ್ತಾರೆ. ಸೋಲದೇವನಹಳ್ಳಿ ರೋಡು, ಆಚರ್ ಕ್ಯಾಬೇಜ್. ಸೋಲದೇವನಹಳ್ಳಿ ರೈಲ್ವೆ ಟ್ರ್ಯಾಕ್ ಹತ್ರನೇ 20 ನಿಮಿಷ ಆಗೋಯ್ತು, ಫುಲ್ಲು ಲೇಟ್ ಆಗೋಗ್ಬಿಡ್ತು. ದ್ವಾರಕಾ ನಗರ ಇಲ್ಲಿ ಲೆಫ್ಟ್ ಎತ್ಕೊಂಡು ಹೋಗ್ಬೇಕು. ಇದೇ ರೋಡ್ ಒಳಗಡೆ. ಇಲ್ಲಿದೆ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಸೀದಾ ಮೇನ್ ರೋಡ್ಗೆ ಹೋಗ್ಬೇಕು ದ್ವಾರಕಾ ನಗರ. ಇದೇ ಫಸ್ಟ್ ಟೈಮ್ ಬಂದಿದ್ದೇನೆ. ಫಸ್ಟ್ ಡ್ಯೂಟಿ ಟೈಮ್ ಅವಾಗ 11:50, 10:55 ಆಗೈತೆ. ಹಿಂದೆಗಡೆ ಲೋಡ್ ಮಾಡ್ತಾಯಿದ್ದಾರೆ ಕ್ಯಾಂಟ್ರಿಂಗ್ ಐಟಮ್. ಎಲ್ಲ ಲೋಡ್ ಮಾಡ್ತಾಯಿದ್ದಾರೆ ಐಟಮ್. ಎಲ್ಲ ಲೋಡ್ ಆಗೈತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 18 ಕಿಲೋಮೀಟ್ರ್. ಒಂದು 10 ನಿಮಿಷ ಕಡಿಮೆ ತೋರುತ್ತೆ ಲೇಟು. ಹಿಂಗೆ ಯಶವಂತಪುರದ ಮ್ಯಾಗೆ ನಾ ಹಂಗೆ ಹಂಗೆ BL ಮ್ಯಾಗಾಸಿ ಹೋಗ್ತೀನಿ. ರೋಡು ಫುಲ್ ರೋಡೆಲ್ಲ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಸಿಗ್ನಲ್ ಹಾಕ್ಬಿಟ್ಟಾರೆ. ಹಿಂಗೆ ಸ್ಟ್ರೈಟ್ ಹೋದ್ರೆ ಮತ್ತಿಕೆರೆ ಬರುತ್ತೆ, ಲೆಫ್ಟ್ ಹೆಬ್ಬಾಳ್ ರೋಡು. ಹಿಂಗೆ ಅಲ್ಲಿ ಮುಂದೆಗಡೆ ಸಿಗ್ನಲ್ ರೈಟ್ ಎತ್ಕೊಂಡು ರಾಮಯ್ಯ ಕಾಲೇಜ್ ರೋಡು. ಮುಂದೆ ಸೀದಾ ಹೋದಾಗ ಮೈಕ್ರಿ ಸರ್ಕಲ್, ಇಲ್ಲಿ ರೈಟ್ ಎತ್ಕೋಬೇಕು. ರೈಟ್ ಎತ್ಕೊಂಡು ಮುಂದೆ ಲೆಫ್ಟು ಪ್ಯಾಲೇಸ್. ಗೇಟ್ ನಂಬರ್ 9, ಇದು 5ನೇದು, ಇದು 6ನೇ ಗೇಟ್, 7ನೇ ಗೇಟು. ಶನಿವಾರ ಇಲ್ಲಿಗನ ಜಾಮ್ ಆಗೈತೆ. ಗೇಟ್ ನಂಬರ್ 7 ತನಕ ಜಾಮ್ ಆಗ್ಬಿಟ್ಟೈತೆ. ಗೇಟ್ ನಂಬರ್ 9 ಇದೇ ಕ್ಯಾಂಟ್ರಿಂಗು. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಟೈಮ್ ಅವಾಗ 12 ಗಂಟೆ 5 ನಿಮಿಷ ಆಯ್ತು. ಹಿಂದ್ಗಡೆ ಅನ್ಲೋಡ್ ಆಗ್ತದೆ, ಅನ್ಲೋಡ್ ಮಾಡ್ತಾಯಿದ್ದಾರೆ ಐಟಮ್. ಈ ಗಾಡಿಗೆ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಗೈತೆ. ಅನ್ಲೋಡ್ ಮಾಡಿ ವೆಯ್ಟ್ ಮಾಡ್ತಾ ಇದ್ದೆ. ಇಲ್ಲಿದ್ದ ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 4.5 ಕಿಲೋಮೀಟ್ರ್ ಐತೆ ಪಿಕಪ್. ಡ್ರಾಪ್ ಬಂದ್ಬಿಟ್ಟು ನಂದಿದುರ್ಗ ರೋಡು, ಪಿಕಪ್ ಬಂದ್ಬಿಟ್ಟು ಸದಾಶಿವನಗರ ಒಳಗಡೆ. ಕಸ್ಟಮರ್ ಫೋನ್ ಮಾಡಿದ್ದೆ, ಲೊಕೇಶನ್ ಕರೆಕ್ಟ್ ಐತೆ ಬನ್ನಿ ಅಂತಂದರು. ಐಟಮ್ ಏನೋ ಸರ್ ಅಂತ ಕೇಳಿದ್ದಕ್ಕೆ ಎಲ್ಲ ಮನಿ ಪ್ಲ್ಯಾಂಟ್ ಇದ್ದಾವೆ ಒಂದು 10 ಗಿಡ ಅಂತ ಹೇಳ್ಯಾರೆ. ಸರಿ ಸರ್ ಆಯ್ತು ಬರ್ತಾಯಿದ್ದೀನಿ ಅಂತ ಇಲ್ಲಿಂದ ಹೋಗ್ತಾ ಇದ್ದೀನಿ. ಇನ್ನು ಇಲ್ಲಿದ್ದ ಇನ್ನು 2.5 ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಇದೇ ರೋಡು ಸೀದಾ ಹೋದರೆ ಮೇಯ್ನ್ ರೋಡು. ಇವಾಗ ತಾನೇ ಪಿಕಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ರಿವರ್ಸ್ ಹಾಕಿ ನಿಲ್ಸಿದ್ದೀನಿ. ಹಿಂದೆಗಡೆ ಲೋಡ್ ಮಾಡ್ತಾ ಇದ್ದಾರೆ ಐಟಮ್.
ಕಂಪ್ಲೀಟ್ ಆಗೈತಲ್ಲ. ಇಲ್ಲಿದೆ ಡ್ರಾಪ್ ಲೊಕೇಶನ್ ಸೇಮ್. ಇಲ್ಲಿದ್ದ ಡ್ರಾಪ್ ಲೊಕೇಶನ್ 4 ಕಿಲೋಮೀಟ್ರ್ ಐತೆ. ಬನ್ನಿ ಹೋಗೋಣ. ಪಿಕಪ್ಪು 4 ಕಿಲೋಮೀಟ್ರ್. ಮೇನ್ ರೋಡು ಇದೇ ಬಿಲ್ಡಿಂಗ್. ಇವಾಗ ತಾನೇ ಡ್ರಾಪ್ ಲೊಕೇಶನ್ ಹತ್ರ ಬಂದಿದ್ದೀನಿ. ಹಿಂದೆಗಡೆ ಅನ್ಲೋಡ್ ಮಾಡ್ತಾರೆ. ಈ ಗಾಡಿ ಬುಲರನು ಅಲ್ಲೇ ಲೋಡ್ ಮಾಡ್ಕೊಂಡು ನಿಂತಿತ್ತು, ಇಲ್ಲಿಗೆ ಬಂದೈತೆ. ಇಲ್ಲಿದೆ ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ. ಎಲ್ಲ ಅನ್ಲೋಡ್ ಆಗೈತೆ. ಅಮೌಂಟು ಕ್ಯಾಶ್ ಕೊಟ್ಟರು 360. ನೆಕ್ಸ್ಟ್ ಯಾವ ಕಡೆ ಡ್ಯೂಟಿ ಬೀಳುತ್ತೆ ನೋಡೋಣ. ಅನ್ಲೋಡ್ ಆಗಿ 5 ನಿಮಿಷಕ್ಕೇನೆ ತಿರ್ಗಾ ಒಂದು ಡ್ಯೂಟಿ ಬಿದ್ದೈತೆ. ಇಲ್ಲಿಂದ ಪಿಕಪ್ಪು 3.5 ಕಿಲೋಮೀಟ್ರ್ ಐತೆ. ಡ್ರಾಪ್ ಬಂದ್ಬಿಟ್ಟು ರಾಮಮೂರ್ತಿ ನಗರ. ಕಸ್ಟಮರ್ಗೆ ಫೋನ್ ಮಾಡಿದ್ರೆ ಲೊಕೇಶನ್ ಕರೆಕ್ಟ್ ಐತೆ. ಐಟಮ್ ಬಂದ್ಬಿಟ್ಟು ಬಾಕ್ಸ್ ಇದ್ದಾವೆ. ಶಿವಾಜಿನಗರ ಪಿಕಪ್, ನಂದಿದುರ್ಗ ರೋಡ್ ಇದು. ಮುಂದೆ ರೈಟ್ ಎತ್ಕೊಂಡು ಹೋಗ್ಬೇಕು ಪಿಕಪ್ ಲೊಕೇಶನ್ ಸ್ಟೇಷನ್. ಈ ಬ್ರಿಡ್ಜ್ ಆ ಕಡೆ ಹೋಗಿ ಯೂ ಟರ್ನ್ ಮಾಡ್ಕೊಂಡು ತಿರ್ಗಾ ಆ ಕಡೆ ಲೆಫ್ಟ್ ಸೈಡಿಗೆ ಬರಬೇಕು. ಶಿವಾಜಿನಗರ ಚರ್ಚ್ ಹತ್ರ ಪಿಕಪ್ ಲೊಕೇಶನ್. ಮಾಡ ಮುಚ್ಕೊಂಡಿದ್ದು ಮುಚ್ಕೊಂಡಂಗೆ ಐತೆ. ವಾಚ್ ಮಸೀದ್. 3.5 ಕಿಲೋಮೀಟ್ರ್ ಪಿಕಪ್ ಬಂದಿದ್ದೀನಿ, ಏನಂತಾನೆ ಗೊತ್ತಾಗ್ತಾ ಇಲ್ಲ. ಕಸ್ಟಮರ್ ಬಂದ್ಬಿಟ್ಟು ಇಲ್ಲಿ ಡ್ರಾಪ್ ಹತ್ರ ಡ್ರಾಪ್ ಲೊಕೇಶನ್ ಪಿಕಪ್ ಹಾಕೇನೆ, ಪಿಕಪ್ ಲೊಕೇಶನ್ ಡ್ರಾಪ್ ಹಾಕೇನೆ. ಹಂಗಾಗಿ ಈ ಡ್ಯೂಟಿ ಕ್ಯಾನ್ಸಲ್ ಮಾಡ್ಯಾರೆ. ಗುಡ್ will ಬರೇ 50 ರೂಪಾಯಿ ಬಂದೈತೆ, ಬರೀ 50 ರೂಪಾಯಿ. ಸುಮ್ಕೆ ಅಲ್ಲಿದ್ದ 3.5 ಕಿಲೋಮೀಟ್ರ್ ಪಿಕಪ್ ಬಂದಿದ್ದು ವೇಸ್ಟ್ ಆಯಿತು, ಟೈಮು ವೇಸ್ಟು. ಏನು ಹಣೆ ಬರೋಣ ನಮ್ಮದು. ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ 4 ಕಿಲೋಮೀಟ್ರ್ ಕೊಟ್ಟೆ, 20 ನಿಮಿಷ. ಸದಾಶಿವ ನಗರ. ಇಲ್ಲಿದ್ದ ಪಿಕಪ್ ಲೊಕೇಶನ್ನು ಇಲ್ಲಿದ್ದ ಇದು ಗಾಂಧಿನಗರ ಕೊಟ್ಟೆನೆ ಪಿಕಪ್ ಲೊಕೇಶನ್ನು. ಲೊಕೇಶನ್ ಕರೆಕ್ಟ್ ಐತೆ ಅಂತ ಹೇಳ್ಯಾರ ಕಸ್ಟಮರು. ನೋಡೋಣ ಅಲ್ಲಿ ಹೋಗಿ. ಇಲ್ಲಿಂದ 4 ಕಿಲೋಮೀಟ್ರ್ ಐತೆ, ಬನ್ನಿ ಹೋಗೋಣ. ಐಟಮ್ ಏನು ಅಂತ ಕೇಳಲಿಲ್ಲ, ಫೋನ್ ಮಾಡೋಣ ಅಲ್ಲಿ ಹೋಗಿ. ವಿಧಾನಸೌಧ ಹಿಂಗೆ ಹೋಗ್ಬೇಕು. KR circle ಇದು. ಇಲ್ಲಿದ್ದ ಇನ್ನೊಂದು ಕಿಲೋಮೀಟ್ರ್ ಐತೆ ಪಿಕಪ್ ಲೊಕೇಶನ್. ಎಲ್ಲ ಬ್ಲೂ ಕಲರ್ ಎಲ್ಲ ಸೆಟ್ ಹೊಡೆದಾರೆ ನೋಡಿ. ಅವಾಗ ಪೆಟ್ರೋಲ್ ಬಂಕ್ ಇತ್ತು, ಹಂಗಾಗಿ ಇದೆ. ಇದೆ ಚಿಕ್ಕಪೇಟೆ ಮೇನ್ ರೋಡು. ಸ್ಟ್ರೈಟ್ ಹೋದ್ರೆ ಚಿಕ್ಕಪೇಟೆಗೆ ಹೋಗುತ್ತೆ. ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ ಐಟಮ್. ಟೈಮ್ ಅವಾಗ 2:10 ಆಯ್ತು. ಎಲ್ಲ ಲೋಡ್ ಆಗೈತೆ, ಸ್ವಲ್ಪ ಹೊರಗಡೆ ಬಂದೈತೆ. ಏನೋ ಎಷ್ಟು ಐತೆ ಕೊಡ್ತೀನಿ ಅಂತ ಹೇಳ್ಯಾರ, ನೋಡೋಣ. ಎಲ್ಲ ಲೋಡ್ ಆಗೈತೆ. ಟೈಮು 3:10 ಆಗೈತೆ. ಇಲ್ಲೇ 1 ಅವರ್ ವೇಟಿಂಗ್ ಆಗೈತೆ. ಅಲ್ಲೇ ಡ್ರಾಪ್ ಲೊಕೇಶನ್ ಹತ್ರ ಇನ್ನು ವೆಯ್ಟ್ ಮಾಡಿದ್ದೆಲ್ಲ ಅಮೌಂಟ್ ಆ್ಯಡ್ ಆಗುತ್ತೆ. ಇಲ್ಲಿಂದ ಡ್ರಾಪ್ ಲೊಕೇಶನ್ 13 ಕಿಲೋಮೀಟ್ರ್ ಐತೆ. 1 ಅವರ್ ತೋರಿಸ್ತೈತೆ ಡ್ರಾಪ್ ಲೊಕೇಶನ್. ಬನ್ನಿ ಹೋಗೋಣ. ಒಂದೇ ರೋಡ್ ಸೀದಾ ಐತೆ.
ಗೊರಗುಂಟೆಪಾಳ್ಯ ಫುಲ್ ಜಾಮ್ ಆಗೋಗ್ಬಿಟ್ಟಿದೆ. ಇನ್ನು ಡ್ರಾಪ್ ಇಲ್ಲಿಂದ 4.5 ಕಿಲೋಮೀಟ್ರ್ ಐತೆ. ಇಲ್ಲಿಂದ ಇನ್ನೂ 600 ಮೀಟ್ರ್ ಐತೆ ಡ್ರಾಪ್ ಲೊಕೇಶನ್. ಮೇನ್ ರೋಡ್ ಹೋಗುತ್ತೆ, ಇದೇ ಬಿಲ್ಡಿಂಗು. ಟೈಮ್ ಅವಾಗ 4:50 ಆಗೈತೆ. ಅನ್ಲೋಡ್ ಮಾಡ್ತಾಯಿದ್ದಾರೆ ಹಿಂದೆಗಡೆ ಎಲ್ಲ ಅನ್ಲೋಡ್ ಮಾಡ್ತಾಯಿದ್ದಾರೆ. ಎಲ್ಲ ಅನ್ಲೋಡ್ ಆಯಿತು ಐಟಮ್. ಇಲ್ಲೇ ಅನ್ಲೋಡ್ ಮಾಡಿ ಒಂದು 10-15 ನಿಮಿಷ ವೆಯ್ಟ್ ಮಾಡಿದೆ. ಒಂದು ಡ್ಯೂಟಿ ಬಿದ್ದೈತೆ. ಪಿಕಪ್ ಇಲ್ಲಿದ್ದ ಪಿಕಪ್ ಲೊಕೇಶನ್ 2-3 ಕಿಲೋಮೀಟ್ರ್ ಐತೆ. ದಾಸರಳ್ಳಿ ಕೆರೆ ರೋಡು. ಡ್ರಾಪ್ ಬಂದ್ಬಿಟ್ಟು ಇದು ಬಿದ್ದೈತೆ, ಕಮ್ಗೋನಹಳ್ಳಿ ಬಿದ್ದೈತೆ. 8ನೇ ಮೈಲಿ ಸಿಗ್ನಲ್ ಇದೇ ಸೀದಾ ಹೋದ್ರೆ ದಾಸರಳ್ಳಿ ಸಿಗ್ನಲ್ಗೆ ಹೋಗುತ್ತೆ. ಇದು ABB ರೋಡ್ಗೆ ಹೋಗುತ್ತೆ. ಟೈಮ್ ಅವಾಗ 5:50 ಆಗೈತೆ. ಬಂದು ರಿವರ್ಸ್ ಆಗಿ ತಿರುಗಿಸಿದ್ರೆ ನೋಡೋಣ ಎಷ್ಟೊತ್ತಾಗುತ್ತೆ. ಸ್ಟಾರ್ಟ್ ಮಾಡಿ 2 ನಿಮಿಷಕ್ಕೇ ಕಸ್ಟಮರ್ ಫೋನ್ ಮಾಡಿ, ಸರ್ ಇವಾಗ ಡ್ಯೂಟಿ ಇಲ್ಲ, ಅಲ್ಲಿ ಅಂಗಡಿ ಕ್ಲೋಸ್ ಮಾಡ್ಯಾರೆ ಅಂತ ಫೋನ್ ಮಾಡಿ ಹೇಳಿದ್ರು. ಮತ್ತು ಇವಾಗ ಏನು ಮಾಡೋದು ಸರ್ ಅಂದರೆ, ಸರ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಅಂದರು. ಸರಿ ಸರ್ ಕ್ಯಾನ್ಸಲ್ ಮಾಡಿ ಅಂದಕ್ಕೆ ಟ್ರಿಪ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಸರ್ ಅಂದರೆ, ಸರ್ ಇನ್ನೂ ಇವಾಗೆ ತಾನೇ ಬಂದಿರೋದು, ಕಸ್ಟಮರ್ಗೆ ಫೋನ್ ಮಾಡಿ ಕ್ಯಾನ್ಸಲ್ ಮಾಡ್ತೀನಿ ರೀ ಅಂತ ಅಂದರು. ಸರಿ ಸರ್ ಆಯ್ತು ಮಾಡಿ ಅಂತ ಹೇಳಿದೆ. ಕ್ಯಾನ್ಸಲ್ ಮಾಡಿದ್ರು. ಗುಡ್ ವಿಲ್ಲು ಬಂತು 50 ರೂಪಾಯಿ. ಇಲ್ಲಿದ್ದ ಸೀದಾ ಶನಿವಾರ ಯಾವ ಕಡೆ ಅಂದ್ರೆ ಆ ಕಡೆನೇ ಡ್ಯೂಟಿ ಬೀಳ್ತಾಯಿದ್ವು. ಟೈಮ್ 7:30 ಆಯಿತು.
ಟೋಟಲ್ 3 ಡ್ಯೂಟಿ.
ಇವಾಗ ತಾನೇ ಮನೆಗೆ ಬಂದಿದ್ದೀನಿ.
ಫಸ್ಟ್ ಡ್ಯೂಟಿ 750, ಎರಡನೇ ಡ್ಯೂಟಿ
ಟೋಟಲ್ಲು 3 ಡ್ಯೂಟಿನೇ ಇವತ್ತು ಮಾಡಿರೋದು. 2 ಡ್ಯೂಟಿ ಕ್ಯಾನ್ಸಲ್ ಆಗಿದೆ.
370, ಮೂರನೇ ಡ್ಯೂಟಿ 950, 930.
ಒಂದು ಡ್ಯೂಟಿ ಫಸ್ಟು 750, ಸೆಕೆಂಡ್ ಡ್ಯೂಟಿ ಬಂದ್ಬಿಟ್ಟು 360, ಮೂರನೇ ಡ್ಯೂಟಿ ಬಂದ್ಬಿಟ್ಟು 930.
ಇವತ್ತು ಮೂರೇ ಡ್ಯೂಟಿನೇ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ಲೈಕ್ ಮಾಡಿ.
ಇಷ್ಟೇ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ವಿಡಿಯೋ.